ಮಿನಿಮಮ್ ತ್ರೀ ಅವರ್ಸ್ ಇದೆ ಅದು. ನೀವು ಕಾಯ್ಕೊಂಡು ತಪ್ಪಾಗುತ್ತೆ ಅಷ್ಟೇ.
ಓಕೆ, ರೆಡಿನಾ?
ರೆಡಿ. ಒಂದು ಆ ಕಡೆ ಸೈಲೆಂಟ್ ಸ್ವಲ್ಪ.
ಸೊ ಸೈಲೆಂಟ್ ಆಗಿರ್ಬೇಕು.
ಒಂದ್ ಎರಡು ನಿಮಿಷ ಪಾಪ್ಕಾರ್ನ್ ಆಫ್ ಮಾಡಪ್ಪ.
ಓಕೆ, ಒಂದು ಖುಷಿ ವಿಚಾರ ಮೊದಲನೇದಾಗಿ ಹಂಚ್ಕೊಳ್ಳಿ. ಸೊ ಸದ್ಯಕ್ಕೆ ಮದುವೆ ವಿಚಾರ ಎಲ್ಲ ಕಡೆ ನಿಮ್ಮ ತಾಯಿಯವರು ಕೂಡ ಮಾತಾಡಿದ್ದಾರೆ ಆ ಬಗ್ಗೆ. ಸೊ ಅದು ಕನ್ಫರ್ಮ್ ಹೌದಾ, ಯಾವಾಗ, ಏನು?
ಅವ್ರು ಮಾತಾಡಿದ್ದಾರೆ ಅದಕ್ಕಿಂತ ಮಾತಾಡ್ಸ್ಬಿಟ್ರಿ ಎಲ್ಲ ಸೇರಿ. ಅದೇ ಹೇಳೋದಲ್ಲ, ಸಿ ನಾನು ನಿಮ್ಮ ನಿಮ್ಮನ್ನೆಲ್ಲ ಯಾರನ್ನೂ ಹೊರತುಪಡಿಸಿ ನಾನೇನೋ ಆ ಥರ ಒಂದು ಖುಷಿಯಾದ ಸಂಭ್ರಮನೇ ಅದಲ್ವಾ. ಬಟ್ ಹೆಂಗೆ ಅಂದರೆ ಒಂದು ಸಿನಿಮಾ ಥರ ನಾವು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ವಿಷಯಗಳು ಹೇಳಬೇಕು, ಎಷ್ಟು ಹೇಳಬಾರ್ದು ಅನ್ನೋದು ನಾವು ಒಂದು ತಡೆದು ಇಟ್ಕೊಂಡಿರ್ತೀವಿ. ಇದು ಹಾಗೆ ಆಗಿದೆ ಅಷ್ಟೇ ನನ್ನ ಲೈಫಲ್ಲಿ. ಹೇಳಬೇಕು, ಹಂಚ್ಕೋಬೇಕು ಅಂತ ತುಂಬ ಆಸೆ ನನಗೂ ಇದೆ. ಸ್ವಲ್ಪ ಕಾಲಾವಕಾಶ ತಗೋತಾ ಇದ್ದೀನಿ ಅಷ್ಟೇ. ಕರೆಕ್ಟಾಗಿದ ಒಂದು ವೇದಿಕೆಯಲ್ಲಿ ಕರೆಕ್ಟಾಗಿ ಅದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳಿ, ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿದ್ದೀನಿ. ನಾನೇನು ಡಿನೈ ಮಾಡ್ತಿಲ್ಲ, ಬಟ್ ಸೈಲೆಂಟ್ ಆಗಿದ್ದೀನಿ.
ಈ ವರ್ಷ ಅನ್ಕೋಬೋದಾ?
ತುಂಬ ವೆರಿ ಶಾರ್ಟ್ ಟೈಮ್, ತುಂಬ ಈ ವರ್ಷ ವೆರಿ ಶಾರ್ಟ್ ಟೈಮ್.
ಅಟ್ಲೀಸ್ಟ್ ತಯಾರಿ ನಡೀತಿದೆ.
ಮುಂಚೆನೇ ಆಗಿತ್ತಮ್ಮ, ಎಲ್ಲ ತಯಾರಿಗಳು ಮುಂಚೆನೇ ಆಗಿತ್ತು. ಸೊ ಕಾರಣಾಂತರಗಳಿಂದ ಸ್ವಲ್ಪ ನಾನು ಹೋಲ್ಡ್ ಮಾಡಿದ್ದೀನಿ. ಸೊ ಹೇಳ್ತೀನಿ, ವೆರಿ ಶಾರ್ಟ್ಲಿ ಹೇಳ್ತೀನಿ.
ಸರ್, ಜೋಡಿಯ ಬಗ್ಗೆ ಎಲ್ಲರ ಕಡೆಯಿಂದ ಒಳ್ಳೆ ಶುಭಾಶಯಗಳು ಸಿಗ್ತಾ ಇದೆ ಈಗ ಆಲ್ರೆಡಿ. ಸೊ
ಓಕೆ, ಏನು ಗೊತ್ತಾ, ನೀನು ಕ್ವಶನ್ ಕೇಳಿದ್ರೆ ಪರವಾಗಿಲ್ಲ, ನೀನು ಸ್ಟೇಟ್ಮೆಂಟ್ ಕೊಟ್ಟು ನಾನು thank you ಹೇಳಿದ್ರೆ ಆ ಸಾಕದು ಫಿಕ್ಸ್ ಆಗುತ್ತೆ. ಬಟ್ ಎನಿವೇ thank you. ನನ್ಗೆ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಲಿಲ್ಲ, ಅಥವಾ ನಾನೇನೋ ಮುಚ್ಚು ಮರೆ ಮಾಡಿ ಮಾಡುವಂಥದ್ದು ಏನೂ ಇರಲಿಲ್ಲ ಇಲ್ಲಿ. ಬಟ್ ಸಿಚುವೇಶನ್ಸ್ಗಳೆಲ್ಲ ಹಂಗಿದ್ದಕ್ಕೋಸ್ಕರ ನಾನು ಅಲ್ಲ, ಅದಕ್ಕೆ ಖಂಡಿತವಾಗ್ಲೂ ಇನ್ನೊಂದ್ಸತಿ ನಾನು ಆರಾಮಾಗಿ ಕೂತ್ಕೊಂಡು ಡೀಟೇಲ್ಡ್ ಆಗಿ ಎಲ್ಲರಿಗೂ ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಎಲ್ಲಿ ಶುರು ಆಯ್ತು, ಹೆಂಗ್ ಶುರು ಆಯ್ತು ಹೇಳಿ.
ಬಟ್ ಫಾರ್ ನೋ ಎಸ್ ಒಂದು ವೆರಿ ಶಾರ್ಟ್ಲಿ ಒಂದು ವಿತ್ ಡೇಟ್ ನಾನು ಹೇಳ್ತೀನಿ.
ಸರ್, ರಾಬರ್ಟ್ ಸೆಟ್ಟಲ್ಲಿ ದರ್ಶನ್ ಸರ್ ಹೇಳ್ತಾ ಇದ್ರು, ಆ ಸಂದರ್ಭದಲ್ಲಿ ಲವ್ ಸ್ಟಾರ್ಟ್ ಆಯ್ತು ಅಂತ.
ಸೊ ಚಿತ್ರರಂಗ
ಅಲ್ಲ, ಪರಿಚಯ ಆಗಿದ್ದು ನಮ್ಗೆ ಹಾಗೇನೆ. ಯಾಕಂತಂದ್ರೆ ಅಲ್ಲಿಂದ ಏನು ಖಂಡಿತವಾಗ್ಲಿಲ್ಲ. ಅವಾಗ ಸಾರ್ ತಮಾಷೆ ತಮಾಷೆಗೆ ಅದನ್ನ ಶುರು ಮಾಡಿದ ಅಷ್ಟೇ. ಬಟ್ ಅದಾದ್ಮೇಲೆ ಏನೂ ಇರಲಿಲ್ಲ. ತುಂಬ ರೀಸೆಂಟಾಗಿ ಮಿಕ್ಕಿದ್ದೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ. It is not ಹಂಗೆ ಅನ್ಕೊಂತಾರ ಥರದ ಆ ಥರದ್ದು ಏನಲ್ಲ.
ಸರ್, ಈ ಮಧ್ಯೆ ಆ, ಚಿತ್ರರಂಗದ ಒಂದಷ್ಟು ಬೆಳವಣಿಗೆ, ಯಾಕಂದರೆ ದರ್ಶನ್ ಅವರು ಅಣ್ಣನಾಗಿ ಜೊತೆಗಿದ್ದರು, ಈ ಒಂದು ಪ್ರಕರಣದಲ್ಲಿ ಒಳಗಾಗೋದು.